ದೋಸ್ತ, ನಮ್ಮಪ್ಪ ನಮ್ಮ ನೋಡಿದ್ರೆ ಕಾಶಿ, ಅಯೋಧ್ಯೆ, ರಾಮ ಮಂದಿರ ನೋಡ್ಬೇಕಂತಾರ.
ಹ್ಞೂ. ಹ್ಞೂ.
ನಾನು ನೋಡಿದ್ರೆ ಕೆಲಸ ಭಾಳ ಅದಾವ.
ಏ, ಅದಕ್ಕೆ ಯಾಕೆ ತಲೆ ಕೆಡ್ಸಂತಿಲ್ಲ ದೋಸ್ತ?
ಹ್ಞೂ.
ನಮ್ಮ ದೇವದುರ್ಗ ತಾಲೂಕಿನಾಗ ಜಾಲಹಳ್ಳಿ ಅಂತ ಅದ. ಆ ಜಾಲಹಳ್ಳಿ ಒಳಗ ಜಯಶಾಂತ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅಂತ ಅದ. ಅವರು ಪ್ರತಿ ವರ್ಷ ಟೂರ ಮಾಡ್ತಾರ. ಈ ಸಲ ಏನಪ್ಪ ಅಂದ್ರೆ ಹದಿನೈದು ದಿನಗಳ ಕಾಲ ಉತ್ತರ ಭಾರತ ಪ್ರವಾಸ ಕೈಗೊಂಡ್ರ ಅವ್ರು, ಗೊತ್ತೇ ನಿನಗೆ?
ಹಾಂ, ಅಮೌಂಟ್ ಎಷ್ಟು?
ಏ, ಬರೀ ಹದಿನಾರು ಸಾವಿರ ಐನೂರು.
ಖಾಲಿ ಹದಿನಾರು ಸಾವಿರದ ಐನೂರಾ?
ಬರೀ ಹದಿನಾರು ಸಾವಿರ ಐನೂರಕ್ಕೆ ರೂಮ್ ಅವ್ರದೇ, ಊಟ ಅವ್ರದೇ, ಮತ್ತೇನಾದ್ರೂ ಆರಾಮಿಲ್ಲ ಅಂದ್ರೆ ಅವರೆಲ್ಲ ತೋರಿಸ್ತಾರ.
ಯಾವ ಯಾವ ಊರು ಕರ್ಕೊಂಡು ಹೋಗ್ತಾರೆ?
ಭುವನೇಶ್ವರ, ಕಾಶಿ, ಪ್ರಯಾಗರಾಜು, ಅಯೋಧ್ಯ, ಆಗ್ರಾ, ಮಥುರಾ, ಉಜ್ಜಯಿನಿ, ನಾಸಿಕ್ಕು, ಶಿರಡಿ, ಪಂಢರಪುರ ಮತ್ತು ಇದ್ರ ಸೇರಿ ಇಪ್ಪತ್ತಾರು ಊರಿಗೆ ಕರ್ಕೊಂಡು ಹೋಗ್ತಾರ ದೋಸ್ತ.
ಹಾಂ. ಅಬ್ಬಾ!
ಹ್ಞೂ.
ಇಷ್ಟೆಲ್ಲ ಊರಿಗೆ ಕರ್ಕೊಂಡು ಹೋಗ್ತಾರೆ ಬರ.
ಇಷ್ಟೆಲ್ಲ ಕರ್ಕೊಂಡು ಹೋಗ್ತಾರ. ನೀನೇನು ತಲೆನೇ ಕೆಡ್ಸೋದು ಬೇಡ. ಸೀಟುಗಳು ಭಾಳ ಕಡಿಮೆ ಇರ್ತಾವ. ಈಗಲೇ ಬುಕ್ ಮಾಡ್ಕೊಂಬಿಡು.
ಏ, ನಂಬರ್ ಕೊಡೋದು ನಮ್ಮ.
ನಂಬರ್ ಕಳಿಸ್ತೀನಿ, ಪಾಂಪ್ಲೆಟ್ ತಗೊಂಬಿಡು, ಪಾಂಪ್ಲೆಟ್ ತಗ.
ಹಾಂ, ಹಾಕು, ವಾಟ್ಸಪ್ ಹಾಕು.
ವಾಟ್ಸಪ್ ಹಾಕಿ ನೋಡು ಒಂದು ನಿಮಿಷ. ಹ್ಞೂ, ಬಂತು ನೋಡು.
ಹ್ಞೂ.
ನೋಡ್ಕೆ ಅಣ್ಣ, ನಿಮ್ಮ ಮನ್ಯಾಗ ನಿಮ್ಮ ತಂದೆ ತಾಯಿ ಎಲ್ಲ ಕಡೆ ಟೂರ್ ಹೋಗ್ಬೇಕಂತೇಳಿ ಪಾಪ ಅಪೇಕ್ಷೆ ಪಟ್ಟಿರ್ತಾರೆ. ನೀವೇನಪ್ಪ ಅಂದರೆ ಪಾಪ ನಿಮಗೂ ಕೆಲ್ಸ ಇರ್ತವೆ, ಹೆಂಗೆ ಮಾಡ್ಬೇಕಂತ ಯೋಚನೆ ಮಾಡಬೇಡ್ರಪ್ಪ. ಜಾಲಹಳ್ಳಿಯ ಜಯಶಾಂತಲಿಂಗೇಶ್ವರ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅಂತ ನಿಮಗೋಸ್ಕರ ಮಾಡ್ಯಾರ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ನಂಬರ್ ಬರಕತ್ತದ, ಆ ನಂಬರ್ಗೆ ಸಂಪರ್ಕಿಸಿ. ನಿಮ್ಗೆ ಏನೇನು ಮಾಹಿತಿ ಬೇಕು ಎಲ್ಲ ಮಾಹಿತಿ ಅವ್ರು ಕೊಡ್ತಾರೆ.